ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಪ್ರಿಯಾ, ನೀವು ನೋಡ್ತಿದ್ದೀರಾ Priya anchor YouTube channel. ಇವತ್ತಿನ ವಿಡಿಯೋದಲ್ಲಿ ಏನಪ್ಪಾ ಅಂತಂದರೆ, ನಾನು ಯಾವುದೇ ಟಿಪ್ಸ್ಗಳನ್ನ ಹಾಕಲಿ, ಸ್ಕಿನ್ ಕೇರ್ ಹಾಕಲಿ, ಹೇರ್ ಕೇರ್ ಆಗಲಿ, ಏನೇ ವಿಡಿಯೋಗಳನ್ನ ಹಾಕಿದ್ರೆ ಅದೇ ತಕ್ಷಣ ಕೆಲವೊಂದಿಷ್ಟು ಜನ ಕಮೆಂಟ್ ಮಾಡ್ತಾರೆ, ಮ್ಯಾಮ್ ನನಗೆ ಈ ಮನೆ ಮದ್ದುಗಳಿಂದ ಯೂಸ್ ಆಗ್ತಿಲ್ಲ, ಏನು ಯೂಸ್ ಆಗ್ತಿಲ್ಲ, ನನಗೇನು ಟ್ರೀಟ್ಮೆಂಟ್ ಸರಿ ಆಗ್ತಿಲ್ಲ, ಮತ್ತು ಇಂಗ್ಲೀಷ್ ಮೆಡಿಸಿನ್ ಕಡೆ ಹಾಸ್ಪಿಟಲಿಗೆ ತುಂಬ ಕಡೆ ನಾನು ತೋರಿಸಿದ್ದೀನಿ, ಸರಿ ಆಗ್ತಿಲ್ಲ ಅಂತ ತುಂಬ ಜನ ಹೇಳಿದ್ದೀರಾ. ಇವತ್ತು ಇಂಥವ್ರಿಗೋಸ್ಕರ ವಿಡಿಯೋ. 14 ದಿನದಲ್ಲಿ ನೀವು 10 kg ತೂಕನ ಕಡಿಮೆ ಮಾಡ್ಕೊಳ್ಬಹುದು. ನಿಮಗೆ ಮುಖದ ತುಂಬ ಪಿಂಪಲ್ಸ್ ಇದೆ, ಏನೇ ಟ್ರೀಟ್ಮೆಂಟ್ ತಗೊಂಡ್ರು ಏನೇ ಮನೆ ಮದ್ದು ತಗೊಂಡ್ರು ಕಡಿಮೆ ಆಗ್ತಿಲ್ಲ ಅಂತಂದ್ರೆ, ತುಂಬಾ ಕೂದಲು ಉದುರ್ತಿದೆ, ನಾನು ಅದ ಚುತ್ತಿದ್ದೀನಿ ಇದ ಚುತ್ತಿದ್ದೀನಿ, ಅಲ್ಲಿ ತೋರಿಸಿದ್ದೀನಿ ಇಲ್ಲಿ ತೋರಿಸಿದ್ದೀನಿ, ಆದ್ರೂ ಕೂಡ ಸರಿ ಆಗ್ತಿಲ್ಲ ಅಂತಂದ್ರೆ, ಹೊಟ್ಟೆ ಉಬ್ಬರ, ಜಾಸ್ತಿ ತೂಕ ಆಗಿರೋದು ಅಥವಾ ಬೇರೆ ಬೇರೆ ಕಾಯಿಲೆಗಳು, ನಾನಾ ಬಗೆಯ ಕಾಯಿಲೆಗಳಿಗೆ ಒಂದೇ ಕಡೆ ಆನ್ಸರ್ ಸಿಕ್ಕುತ್ತೆ, ಹಾಗೆ ಒಂದೇ ಕಡೆ ನಿಮಗೆ ಟ್ರೀಟ್ಮೆಂಟ್ ಸಿಕ್ಕುತ್ತೆ. ಅದೇ ನಮ್ಮ ತಕ್ಷಣ ಆಯುರ್ವೇದ. ನಾನಿವತ್ತು ಬಂದಿರೋದು ತಕ್ಷಣ ಆಯುರ್ವೇದಕ್ಕೆ. ಎಲ್ಲರಿಗೂ ಗೊತ್ತಿರೋ ಹಾಗೆ ತಕ್ಷಣ ಆಯುರ್ವೇದ ಅಂತಂದ್ರೆ ತಕ್ಷಣ ರಿಸಲ್ಟ್ ಸಿಗುವಂಥದ್ದು. ಒಬ್ಬೊಬ್ಬರಿಗೆ ಒಂದೊಂದು ಸಮಸ್ಯೆಯಿಂದ ಕೆಲವೊಂದು ಪ್ರಾಬ್ಲಮ್ಗಳು ಆಗ್ತಾ ಇರುತ್ತೆ. ಈಗ ಕೆಲವರಿಗೆ ಜಂಕ್ ಫುಡ್ ತಿನ್ನೋದ್ರಿಂದ ಮಾತ್ರ ಪಿಂಪಲ್ಸ್ ಆಗ್ತಾ ಇರುತ್ತೆ, ಇನ್ನು ಕೆಲವರಿಗೆ ಕೆಲವೊಂದು ಪ್ರಾಡಕ್ಟನ್ನು ಯೂಸ್ ಮಾಡ್ತಿದ್ದಂಗೆ ಪಿಂಪಲ್ಸ್ಗಳು ಶುರುವಾಗುತ್ತೆ, ಇನ್ನು ಕೆಲವರು ಡಸ್ಟಿಗೆ ಹೋದ್ರೆ ಪಿಂಪಲ್ಸ್ ಶುರುವಾಗುತ್ತೆ, ಇನ್ನು ಕೆಲವರಿಗೆ ಆ ಕಾರಣ ಈ ಕಾರಣ ಕೆಲವೊಂದಿಷ್ಟು ಕಾರಣಗಳಿಂದ ಪಿಂಪಲ್ಸ್ ಶುರುವಾಗುತ್ತೆ. ಆದರೆ ಯಾವ ಕಾರಣದಿಂದ ಪಿಂಪಲ್ಸ್ಗಳು ಬರ್ತಿದೆ ಇದನ್ನ ಫಸ್ಟ್ ನಾವು ತಿಳ್ಕೋಬೇಕು. ಅದನ್ನ ತಿಳಿಸೋದೆ ನಮ್ಮ ಆಯುರ್ವೇದ. ಸೊ ಈ ಹಾಸ್ಪಿಟಲಲ್ಲಿ ನಿಮಗೆ ಬೇಕಾಗಿರುವಂತಹ, ನಿಮಗೆ ಪಿಂಪಲ್ಸ್ ಇರಬಹುದು, ಕೂದಲು ಉದುರುತ್ತಾ ಇರಬಹುದು, ವೆಯ್ಟ್ ತುಂಬ ಜಾಸ್ತಿ ಆಗಿರಬಹುದು, ಈ ರೀತಿಯಾಗಿ ಸಾವಿರಾರು ಕಾಯಿಲೆಗಳಿಗೆ ಎಲ್ಲದಕ್ಕೂ ಇಲ್ಲಿ ನಿಮಗೆ ಪರಿಹಾರ ಸಿಕ್ಕತ್ತೆ. ನೀವಿಲ್ಲಿ ನೋಡ್ತಾ ಇರಬಹುದು ನನ್ನ ಪಕ್ಕದಲ್ಲಿರುವಂತಹ ವಸ್ತುಗಳನ್ನ. ಜಿಗಣೆ ಮಲೆನಾಡು ಭಾಗದಲ್ಲೆಲ್ಲ ಖಾಲಿ ಕಚ್ಚುತ್ತೆ, ಅದ್ರ ಮೇಲೆ ಉಪ್ಪು ಹಾಕ್ಬಿಟ್ಟು ಓಡಿಸ್ಬಿಡ್ತೀವಿ ನಾವು. ಆದರೆ ಈ ಜಿಗಣೆಯ ವಿಶೇಷತೆ ಏನು ಅಂತಂದ್ರೆ, ನಿಮಗೆ ಮುಖದ ಮೇಲ್ಗಡೆ ಮೊಡವೆ ಇರಬಹುದು, ಬೇರೆ ಬೇರೆ ಕಾರಣಗಳಿಂದ ಮೊಡವೆಗಳು ನಿಮಗೆ ಜಾಸ್ತಿ ಇರುತ್ತೆ. ಆದ್ರೆ ಕಾರಣ ಏನು ಅಂತ ನಿಮಗೆ ಗೊತ್ತಿರಲ್ಲ. ಯಾವ್ದಾದ್ರು ಒಂದು ಕ್ರೀಮ್ ಅಪ್ಲೈ ಮಾಡಿದ ತಕ್ಷಣ ಹೋಗುತ್ತೆ, ಮತ್ತೆ ರಿಟರ್ನ್ ಬರುತ್ತೆ. ಸೊ ಈ ರೀತಿಯಾಗಿ ಯಾರೆಲ್ಲ ಪ್ರಾಬ್ಲಮ್ಗಳನ್ನ ಫೇಸ್ ಮಾಡ್ತಾ ಇದ್ದೀರಾ ಅಂಥವರಿಗಾಗಿ ಈ ವಿಡಿಯೋ. ಅದ್ರ ಜೊತೆಗೆ ಏನಪ್ಪಾ ಅಂತಂದ್ರೆ, ನೀವು ಎಲ್ಲೇ ಹೋಗಿ ಏನೇ ಕೇಳಿ, ನಾನು ವೆಯ್ಟ್ ಲಾಸ್ ಆಗಬೇಕು ಅಂದ್ರೆ ನೀವು ಇದನ್ನ ತಿನ್ನಿ, ಅದನ್ನ ತಿನ್ಬೇಡಿ, ಇಷ್ಟು ಟೈಮ್ ವರ್ಕೌಟ್ ಮಾಡಿ, ಅದ್ ತಿನ್ನಿ, ಇದ್ ತಿನ್ನಿ, ಬೆಳಗ್ಗೆ ತಿಂಡಿಗೆ ಇದ್ ತಿನ್ನಿ ಅಂತ ಹೇಳ್ತಾರೆ ಹೊರತು ಆದರೆ ಅದನ್ನ ನಿಮಗೆ ಮಾಡ್ಕೊಡೋದಿಲ್ಲ. ನಾವಿವತ್ತು ಮನೆಗೆ ಹೋಗ್ತೀವಿ, ಒಂದಿನ ಡಯಟ್ನ ಅಂತ ಪ್ಲಾನ್ ಮಾಡ್ತೀವಿ, ಬೆಳಗ್ಗೆ ಕಾಳು ತಿಂತೀವಿ, ಮಧ್ಯಾಹ್ನ ಏನೋ ರಾಗಿ ದೋಸೆ ಏನಾದರೂ ಹಾಕೊಂಡು ತಿಂತೀವಿ, ನೆಕ್ಸ್ಟ್ ಡೇ ಏನು ಮಾಡ್ತೀವಿ, ಸ್ಕಿಪ್ ಮಾಡ್ತೀವಿ, ಒನ್ ಟೈಮ್ ಸ್ಕಿಪ್ ಮಾಡ್ತೀವಿ. ನಾವೊಂದು ಪ್ರೋಸೆಸ್ಸಲ್ಲಿ ಇದ್ದೀವಿ ಅಂತ ಅಂದಾಗ, ನಾವು ಯಾವುದಕ್ಕಾದ್ರೂ ಒಂದು ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೀವಿ ಅಂತ ಅಂದಾಗ ಅದಕ್ಕೆ ಆದಂತಹ ಅದರದ್ದೇ ಆದಂತಹ ಫುಡ್ಡನ್ನ ಸೇವನೆ ಮಾಡೋದು ತುಂಬ ಒಳ್ಳೆಯದು. ನೀವು ಮೆಂಟಲಿ ಫಸ್ಟು ಪ್ರಿಪೇರ್ ಆಗಿರಬೇಕು. ಓಕೆ, ನಾನು ಇಲ್ಲಿಗೆ ಹೋಗ್ತಿದ್ದೀನಿ ಅಂತಂದಾಗ ನನಗೆ ಈ ಒಂದು ಕಾಯಿಲೆ ಏನಿದೆ ಅದು ಗುಣಮುಖ ಆಗುತ್ತೆ, ನನಗೊಂದು ಪಿಂಪಲ್ಸ್ ಇದೆ, ಇದು ನನಗೆ ಗುಣಮುಖ ಆಗುತ್ತೆ. ನಾವು ಆ ಟ್ರೀಟ್ಮೆಂಟ್ ಏನಿದೆ ಅದನ್ನು ಕಂಪ್ಲೀಟಾಗಿ ತಗೋಬೇಕು. ಹಾಗೆ ಸೇವಿಸುವಂತಹ ಆಹಾರನೂ ಕೂಡ ಕರೆಕ್ಟ್ ಇರಬೇಕು. ಆದರೆ ಈ ತಕ್ಷಣ ಆಯುರ್ವೇದದಲ್ಲಿ ಏನಪ್ಪಾ ಅಂತಂದರೆ, ನೀವು ನಾನು ಆಗಲೇ ಹೇಳ್ದಂಗೆ 14 ಡೇಸಲ್ಲಿ 10 kg, 14 ದಿನಗಳಲ್ಲಿ 10 kg ತೂಕನ ನೀವು ಕಡಿಮೆ ಮಾಡ್ಕೊಳ್ತೀರಾ ಅಂತಂದರೆ ನಿಮ್ಮನ್ನು ಸುಮ್ಮನೆ ಬಿಡೋದಿಲ್ಲ. ನೀವು ಮನೆಗೆ ಹೋಗ್ಬಿಟ್ಟು ಇತ್ತೀನಿ ಅತ್ತೀನಿ ಅಂತ ಇಲ್ಲಿ ಹೇಳೋದಿಲ್ಲ. ನಿಮಗೆ 14 ದಿನಕ್ಕೆ ಏನು ಫುಡ್ಡು ಬೇಕೋ ಅದನ್ನು ಇವರೇ ನಿಮಗೆ ಪ್ರಿಪೇರ್ ಮಾಡಿ ಕೊಡ್ತಾರೆ. ನೀವು ಆ ಪ್ರಿಪೇರ್ ಮಾಡಿರೋದು ಏನಿರುತ್ತೆ ಅದನ್ನು ನೀವು ಸೇವನೆ ಮಾಡ್ತಾ ಬಂದರೆ ನಿಮ್ಮ ವೆಯ್ಟ್ ಏನಿದೆ ಅದು ಕಡಿಮೆ ಆಗ್ತಾ ಬರುತ್ತೆ. ವೆಯ್ಟ್ ಜಾಸ್ತಿ ಇರೋದ್ರಿಂದ ತುಂಬ ಆರೋಗ್ಯದ ಸಮಸ್ಯೆಗಳಿರುತ್ತೆ ನಮಗೆ. ವೆಯ್ಟ್ ಜಾಸ್ತಿ ಆದರೆ ಬೇರೆ ಬೇರೆ ಕಾಯಿಲೆಗಳು ಬರುವಂಥದ್ದು ಸಿಕ್ಕಾಪಟ್ಟೆ ಇರುತ್ತೆ. ಆದರೆ ವೆಯ್ಟ್ ನಮ್ಮ ಹೈಟಿಗೆ ತಕ್ಕನಂಗೆ ಇದ್ದರೆ ಅದು ಕರೆಕ್ಟಾಗಿರುತ್ತೆ. ಅದ್ರ ಜೊತೆಗೆ ನಾವು ತುಂಬ ಜನ ಹೇಳ್ತಾರೆ ಈ ಪ್ಲಾಸ್ಟಿಕ್ ಡಬ್ಬಗಳಲ್ಲೆಲ್ಲ ತುಂಬಿಟ್ಟಿದ್ದಾರೆ, ಇದೆಲ್ಲ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಾ ಅಂತ ಹೇಳ್ಬಿಟ್ಟು ಡಾಕ್ಟ್ರು ಕೂಡ ಹೇಳ್ತಾರೆ. ಏನಪ್ಪಾ ಅಂತಂದ್ರೆ ರಾ ಮೆಟೀರಿಯಲ್ಗಳನ್ನ ಎಲ್ಲಿ ಬೇಕಾದರೂ ಇಡಬಹುದು, ನೀಟಾಗಿರೋ ಜಾಗದಲ್ಲಿ ಎಲ್ಲಿ ಬೇಕಾದರೂ ಇಡಬಹುದು. ಅದನ್ನ ನೆಕ್ಸ್ಟ್ ಪ್ರಾಡಕ್ಟ್ ಆಗಿ ಕನ್ವರ್ಟ್ ಮಾಡಿದಾಗ ಇಂಥದ್ದೇ ಜಾಗದಲ್ಲಿ, ಇಂಥದ್ದೇ ಟೆಂಪ್ರೇಚರಲ್ಲಿ, ಇಂಥದ್ದೇ ಡಬ್ಬಿಗಳಲ್ಲಿ ಇರಬೇಕು ಅಂತ ಹೇಳ್ಬಿಟ್ಟು ಅವರಿಗೆ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ಅದ್ರ ಜೊತೆಗೆ ನೀವಿಲ್ಲಿ ನೋಡ್ತಿರಬಹುದು, ಇದೆಲ್ಲ ಜಿಗಣೆಗಳು. ಇಲ್ಲಿ ಯೂಸ್ ಆಗ್ದಲೇ ಇರುವಂತಹ ಜಿಗಣೆಗಳನ್ನ ಇಟ್ಟಿದ್ದಾರೆ, ಇಲ್ಲಿ ಯೂಸ್ ಆಗಿರುವಂತಹ ಜಿಗಣೆಗಳನ್ನ ಇಟ್ಟಿದ್ದಾರೆ. ಒಂದು ಸತಿ ಒಬ್ರು ಪೇಷಂಟ್ಗೆ ಯೂಸ್ ಮಾಡಿದ್ಮೇಲೆ ಮತ್ತೆ ಅದನ್ನ ರೀಯೂಸ್ ಮಾಡೋದಿಲ್ಲ. ಇದನ್ನ ಕಂಪ್ಲೀಟ್ ಆಗಿ ಅವ್ರ ಹೆಸರು, ಆ ಡೇಟು ಅದನ್ನೆಲ್ಲ ಹಾಕ್ಬಿಟ್ಟು ಕಂಪ್ಲೀಟ್ ಆಗಿ ಸಪ್ರೇಟ್ ಆಗಿ ಇಟ್ಬಿಡ್ತಾರೆ. ಇದೆಲ್ಲ ಯೂಸ್ ಆಗದಿರುವಂತಹ ನೆಕ್ಸ್ಟ್ ಬೇರೆ ಪೇಷಂಟ್ಗಳಿಗೆ ಯೂಸ್ ಮಾಡ್ತಾರೆ. ಇದ್ರ ಬಗ್ಗೆ ನಿಮಗೆ ಗೊತ್ತಿರಬಹುದು, ಜಿಗಣೆಗಳಿಂದ ಕೆಲವೊಂದಿಷ್ಟು ಕಾಯಿಲೆಗಳಿಗೆ ಜಿಗಣೆಗಳೇ ಮದ್ದು ಅಂತ ಹೇಳ್ಬಿಟ್ಟು, ಬೇಡವಾಗಿರೋ ರಕ್ತಗಳು ಕೆಲವೊಂದು ಜಾಗದಲ್ಲಿ ಬ್ಲಡ್ ಕ್ಲಾಟ್ ಅಂತ ಹೇಳ್ತಾರೆ, ಬ್ಯಾಡ್ ಬ್ಲಡ್ ಅಂತ ಏನ್ ಹೇಳ್ತಾರೆ, ಅದನ್ನ ತೆಗೆಯೋದಕ್ಕೂ ಕೂಡ ಜಿಗಣೆಗಳ ಸಹಾಯ ತುಂಬಾ ಇಂಪಾರ್ಟೆಂಟು. ಜಿಗಣೆಗಳಿಂದ ಆ ಬೇಡವಾಗಿರೋ ಕೆಟ್ಟ ರಕ್ತ ಅಂತ ಏನ್ ಹೇಳ್ತಾರೆ, ಆ ಬ್ಲಡ್ ಕ್ಲಾಟ್ ಏನಂತ ಆಗಿರುತ್ತೆ, ಅದನ್ನ ತೆಗೆಯೋದಕ್ಕೋಸ್ಕರ ಇದನ್ನ ಈ ಜಿಗಣೆಗಳನ್ನ ಬಳಸ್ತಾರೆ.
ಇದು ಗಂಧರ್ವ ಹಸ್ತ ಅಂತ ಹೇಳುವ ಒಂದು ಮದ್ದಿನ ಗಿಡದ ಬೇರಷ್ಟೇ ತೆಗೆದು ತೊಳೆದು ಒಣಗಿಸಲಿಕ್ಕೆ ಇಟ್ಟಿರೋದು.
ಹ್ಮ್ ಹ್ಮ್
ಇದನ್ನು ಆಮೇಲೆ ಪುಡಿ ಮಾಡಿ ಬೇರೆ ಬೇರೆ ಕಷಾಯಗಳಲ್ಲಿ, ಘೃತಗಳಲ್ಲಿ, ಚೂರ್ಣಗಳಲ್ಲಿ ಎಲ್ಲ ಬಳಸ್ತೀವಿ.
ಹ್ಮ್
ಈ ಮದ್ದಿನ ಗಿಡಗಳಲ್ಲಿ ಸಾಮಾನ್ಯವಾಗಿ ಆಯುರ್ವೇದ ಬೇರುಗಳು ಜಾಸ್ತಿ ಯೂಸ್ ಮಾಡ್ತಾರೆ.
ಹೌದು ಹೌದು ಹೌದು.
ಸೊ ಆ ಬೇರುಗಳಲ್ಲಿ ಫಿನೋಲಿಕ್ ಕಾಂಪೌಂಡ್ಸು ಆ ಥರ ಬೇರೆ ಬೇರೆ ಮದ್ದಿನ ಔಷಧ ಇದು ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ಏಕನಾಯಕನ ಬೇರು ಅಂತ ಸಕ್ಕರೆ ಕಾಯಿಲೆಗೆ ಯೂಸ್ ಮಾಡುವಂಥದ್ದು.
ಹೌದು ಹೌದು, ಸಕ್ಕರೆ ಕಾಯಿಲೆಗೆಲ್ಲ ಹಳ್ಳಿ ಕಡೆ ಎಲ್ಲ ಮನೆ ಮದ್ದು ಅಂತ ಕೊಡ್ತಿರ್ತಾರೆ.
ಹೌದು ಹೌದು, ಬೇರುಗಳಲ್ಲಿ, ಈ ಚಿಕ್ಕ ಬೇರುಗಳಲ್ಲಿ ಮದ್ದಿನ ಅಂಶ ಜಾಸ್ತಿ ಇರುತ್ತೆ.
ಓಕೆ.
ಮತ್ತೆ ಈ ಇದರ ಬೇರಿನ ಸಿಪ್ಪೆ ಇದೆಯಲ್ಲ, ಅದರಲ್ಲಿ ಇನ್ನಷ್ಟು ಪ್ರಮಾಣದಲ್ಲಿ ಜಾಸ್ತಿ ಇರುತ್ತೆ.
ಹಾ
ಸೊ ನಾವು ಒಂದೊಂದರನ್ನು ಟೆಸ್ಟ್ ಮಾಡಿ ನೋಡಿ ಅದರಲ್ಲಿ ಎಷ್ಟು ಪ್ರಮಾಣದಲ್ಲಿ ಔಷಧ ಇದೆ, ಯಾವ ಏರಿಯಾದಲ್ಲಿ ಇರುವುದರಲ್ಲಿ ಜಾಸ್ತಿ ಇರುವುದು, ಈ ತರ ಎಲ್ಲ ನಾವು ಇದು ಮಾಡ್ತೀವಿ.
ಹಾ ಹ್ಮ್ ಹ್ಮ್
ಇದು ವಿಡಂಗ ಅಂತ ಹೇಳುವಂತ ಒಂದು ಬೀಜ.
ಹ್ಮ್
ಮಕ್ಕಳಿಗೆ ಕ್ರಿಮಿ ದೋಷ ಇದೆಲ್ಲ ಇದ್ದಾಗ, ಡೈಜೆಷನ್ ಸಮಸ್ಯೆ ಇದಕ್ಕೆಲ್ಲ ಇದರದ್ದು ಚೂರ್ಣವನ್ನು ಕೊಡ್ತೀವಿ.
ಓಕೆ, ಮಕ್ಕಳಿಗೆಲ್ಲ ಯೂಸ್ ಆಗುತ್ತಿದು. ಹಾಯ್ ಡಾಕ್ಟರ್, ಆಲ್ರೆಡಿ ಪಾರ್ಟ್ 1 ನಾನು ಆದಷ್ಟು ಎಕ್ಸ್ಪ್ಲೈನ್ ಮಾಡಿದೆ. ಬಟ್ ಜನಗಳಿಗೆ ಒಬ್ಬರು ಡಾಕ್ಟರ್ ಆಗಿ ಇನ್ಫಾರ್ಮೇಷನ್ ಕೊಟ್ಟರೆ ಅದು ಕಂಪ್ಲೀಟಾಗಿ ಅರ್ಥ ಆಗೋದು ಅಥವಾ ಅವರಿಗೆ ಒಂದು ಕಂಪ್ಲೀಟ್ ವೇ. ನಾವು ನಾರ್ಮಲಾಗಿ ಹೇಳಬಹುದು, ಬಟ್ ನೀವು ಕರೆಕ್ಟಾಗಿ ಹೇಳ್ತೀರಾ, ಇದರಿಂದನೇ ಹಿಂಗೇನೆ ಇದಕ್ಕೆ ಹಿಂಗೆ ಟ್ರೀಟ್ಮೆಂಟ್ ತೊಗೊಂಡ್ರೇ ಪರಿಹಾರ ಅಂತ ಹೇಳಿಬಿಟ್ಟು. ಫಸ್ಟ್ ಆಫ್ ಆಲ್ ಹಾಯ್ ಮತ್ತು thank you so much. ತುಂಬ ಜನಗಳು ಕಮೆಂಟ್ ಮಾಡಿದ್ದಾರೆ, ತುಂಬ ವೀಡಿಯೋಗಳನ್ನ ನಾನು ನೋಡಿದ್ದೀನಿ. ಎಷ್ಟೋ ಕಾಯಿಲೆಗಳಿಗೆ ಎಲ್ಲೂ ಸಿಗ್ದಲೇ ಇರೋ ಟ್ರೀಟ್ಮೆಂಟು ಇಲ್ಲಿ ಸಿಕ್ಕಿದೆ. ಫೈನಲಾಗಿ ಅವ್ರಿಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಿದೆ. Thank you doctor ಅಂತ ಕೆಲವೊಂದು ವೀಡಿಯೋಗಳಲ್ಲಿ ನಾನು ನೋಡಿದ್ದೀನಿ. ಸೊ ಎಷ್ಟು ಖುಷಿ ಇದೆ ಅದರಲ್ಲಿ.
ತುಂಬ ಖುಷಿ ಇದೆ, ಯಾಕೆಂದರೆ ಎಷ್ಟೋ ಸಾವಿರ ವರ್ಷಗಳ ಹಿನ್ನೆಲೆ ಇರೋದು ಆಯುರ್ವೇದ.
ಹೌದು
ಆ ಆಯುರ್ವೇದದಲ್ಲಿ ಇವಾಗ ಯಾರಿಗೂ ಗೊತ್ತಿಲ್ಲದೆ ಇರುವಂಥ ಎಷ್ಟೋ ಚಿಕಿತ್ಸಾ ಪದ್ಧತಿಗಳಿದೆ, ಫಿಲಾಸಫಿ ಇದೆ.
ಹೌದು.
ಅದನ್ನು ನಾವು ಆದಷ್ಟು ಇವಾಗ ಇರುವಂಥ ಪೀಳಿಗೆಗೆ ಕೊಡುವುದು ಅನ್ನೋದು ನಮ್ಮದು ಒಂದು ಗುರಿ.
ಹ್ಞೂ
ಸೊ ಅದರಲ್ಲಿ ನಾವು ಎಷ್ಟು ಸಕ್ಸಸ್ ಆಗಿದ್ದೀವಿ ನಮ್ಗೆ ಅಷ್ಟು ಖುಷಿ. ಯಾಕೆಂದರೆ ಒಬ್ಬೊಬ್ಬರಿಗೆ ನಾವು ಒಂದು ಹೆಲ್ಪ್ ಮಾಡುವಾಗ ಅವರಿಗೆ ಲೈಫ್ ಬೆಟರ್ ಆಗುತ್ತೆ.
ಹ್ಞೂ
ಸೊ ಆಯುರ್ವೇದ ಅನ್ನೋದು ಒಂದು ಫಿಲಾಸಫಿಕಲ್ ಸೈನ್ಸ್ ಕೂಡ.
ಹ್ಞೂ
ಮೆಡಿಕಲ್ ಸೈನ್ಸ್ ಅಂತ ಹೇಳಿದ್ರೆ ಅದರದ್ದು ಹೇಗೆ ಅಂದರೆ ಫೌಂಡೇಶನ್ ಫಿಲಾಸಫಿಯಲ್ಲಿದೆ. ನಾವು ಧರ್ಮ, ಅರ್ಥ, ಕಾಮ, ಮೋಕ್ಷ ಇದೆಲ್ಲ ನೀವು ಕೇಳಿರಬೇಕು.
ಕೇಳಿದ್ದೀನಿ ಕೇಳಿದ್ದೀನಿ.
ಸೊ ಅದಕ್ಕೆಲ್ಲ ಆರೋಗ್ಯ ಸರಿಯಾಗಿ ಇದ್ದರಷ್ಟೇ ನಮಗೆ ಡ್ಯೂಟಿ ಕರೆಕ್ಟಾಗಿ ಮಾಡಲಿಕ್ಕಾಗೋದು, ಹಣ ಸಂಪಾದನೆ ಮಾಡಲಿಕ್ಕಾಗೋದು, ನಾವು ಮೆಡಿಟೇಷನ್ ಮಾಡಲಿಕ್ಕಾಗೋದು, ಧ್ಯಾನ ಮಾಡಲಿಕ್ಕಾಗೋದು. ಇದು ಏನು ಅಚೀವ್ಮೆಂಟ್ ಮಾಡಬೇಕಂದ್ರೂ ಆರೋಗ್ಯ ಸರಿಯಾಗಿ ಇರಬೇಕು. ನಾವು ಸೌಖ್ಯ ಆಗಿದ್ದೀವಾ ಅಂತ ಕೇಳ್ತೀವಿ. ಅಂದರೆ ಕ್ಯೂರ್ ಆಗೋದಕ್ಕೆ ನಮ್ಮಲ್ಲಿ ನಾವು ಕೇಳೋದು, ನಾವು ಸೌಖ್ಯದಲ್ಲಿದ್ದೀರಾ, ಸೌಖ್ಯನಾ ಅಂತ ಕೇಳ್ತೀವಿ.
ಹೌದು. ಹ್ಞೂ ಹ್ಞೂ
ಈ ಸೌಖ್ಯ ಅನ್ನೋದು ಸುಖದ ಒಂದು ಭಾವ. ಸೊ ಆಯುರ್ವೇದ ಏನು ಹೇಳುತ್ತೆ ಅಂದರೆ, ಸುಖಾರ್ಥ ಸರ್ವಭೂತಾನಾಂ ಮತಾಹ ಸರ್ವಾ ಪ್ರವೃತ್ತಯಃ ಸುಖಂ ಚ ನ ವಿನಾ ಧರ್ಮಃ ತಸ್ಮಾತ್ ಧರ್ಮಪರೋ ಭವೇತ್ ಅಂತ ಅದೊಂದು ತಂಬ್ ರೂಲ್ ಥರ ನಾವು ಪಾಲನೆ ಮಾಡಬೇಕಾದಂಥ ಒಂದು ರೂಲ್.
ಹ್ಞೂ
ಅದೇನೆಂದರೆ ನಮಗೆಲ್ಲರಿಗೂ ಸುಖ ಬೇಕು, ಎಂಜಾಯ್ಮೆಂಟ್ ಬೇಕು, ಹ್ಯಾಪಿನೆಸ್ ಬೇಕು, ಖುಷಿ ಬೇಕು ಅಂತ ಇರ್ತೀವಿ.
ಹೌದು.
ಆ ಖುಷಿ ಎಲ್ಲಿದೆ ಅಂದರೆ ಧರ್ಮದಲ್ಲಿ ಇದೆ ಅಂತ ಹೇಳುತ್ತೆ.
ಹ್ಞೂ
ಸೊ ಆ ಧರ್ಮವನ್ನು ನಾವು ಪಾಲನೆ ಮಾಡ್ತಾ ಹೋದಾಗ ನಮಗೆ ರೋಗಗಳು ಗುಣ ಆಗುತ್ತೆ.
ಡಾಕ್ಟರ್, ಕೆಲವೊಬ್ಬರು ಹೇಳ್ತಾರೆ, ನನಗೆ ಕಾಯಿಲೆ ಇದೆ, ನಾನು ಹೋಗಿ ಟ್ರೀಟ್ಮೆಂಟನ್ನು ತೊಗೊಂಡೆ, ಆದರೆ ಇದಕ್ಕೆ ಫೈನಲ್ ಆಗಿರೋ ಒಂದು ಮುಕ್ತಿ ಸಿಗ್ತಾ ಇಲ್ಲ ಅಂತ ಕೆಲವ್ರು ಹೇಳ್ತಾರೆ. ಅದ್ರ ಬಗ್ಗೆ ನೀವು ಹೇಳೋದಾದರೆ?
ಅದು ಯಾಕೆಂದರೆ ಸರಿಯಾದ ಗೈಡೆನ್ಸ್ ಇರಬೇಕು.
ಹ್ಮ್
ಡಾಕ್ಟರ್ ಜೊತೆ ಒಂದ್ಸಲ ಕನ್ಸಲ್ಟ್ ಮಾಡಿದ್ರಷ್ಟೇ ಸಾಕಾಗಲ್ಲ.
ಹ್ಮ್
ಅವ್ರೇನೋ ಒಂದು ಪ್ರಿಸ್ಕ್ರಿಪ್ಷನ್ ಕೊಡ್ತಾರೆ, ನೀವು ಇದು ತಗೊಳ್ಳಿ ಅಂತ ಹೇಳಿದ್ರೆ ಅವ್ರು ಹೋಗ್ಬಿಟ್ರೆ ಆಗಲ್ಲ.
ಹ್ಮ್
ಡಾಕ್ಟರ್ಸು ಟೀಮು ಅವರನ್ನು ಮತ್ತೆ ಫಾಲೋ ಅಪ್ ಮಾಡಿ ಅವರಿಗೆ ಕಾಯಿಲೆ ಗುಣ ಆಗಿದೆಯಾ ಅಂತ ಕರೆಕ್ಟಾಗಿ ನೋಡಬೇಕು. ನಾವು ಇಲ್ಲಿ ಆ ಥರ ಮಾಡ್ತೀವಿ.
ಹ್ಮ್
ಒಬ್ಬೊಬ್ಬರು ಬರುವವನ್ನು ಒಂದು ಮಗು ಥರ, ಒಂದು ಶಿಶು ಥರ ನಾವು ನೋಡ್ತೀವಿ.
ಹ್ಮ್
ಅವರು ಸಿಟ್ಟು ಮಾಡಿದ್ರು ನಾವು ಹೇಳ್ತೀವಿ ಅವರು ಪೇಷಂಟು, ಅವರು ಸಿಟ್ಟು ಮಾಡಿಯೇ ಮಾಡ್ತಾರೆ, ನಾವು ಅವರಿಗೆ ಸಿಟ್ಟು ಮಾಡಬಾರದು ಅಂತ ಹೇಳೋದು ನಮ್ಮ ಫಿಲಾಸಫಿ.
ಹ್ಮ್
ಅದೇ ಥರ ಆಹಾರಗಳು ಕರೆಕ್ಟಾಗಿ ತಗೊಳ್ಬೇಕು.
ಹ್ಮ್ ಹ್ಮ್
ಯುಕ್ತಾಹಾರ ವಿಹಾರಸ್ಯ ಯುಕ್ತ ಚೇಷ್ಟಸ್ಯ ಕರ್ಮಸು ಯುಕ್ತ ಸ್ವಪ್ನಾವಬೋಧಸ್ಯ ಯೋಗೋ ಭವತಿ ದುಃಖ ಅಂತ ಇದೆ, ಒಂದು ಪ್ರಮಾಣ ಇದೆ.
ಹ್ಮ್ ಹ್ಮ್
ಅಂದರೆ ಈಗ ನೀವು ಔಷಧಿ ತಗೊಳ್ಳಿ, ಯೋಗ ಮಾಡಿ, ಏನೇ ಮಾಡಿ, ಅದು ಮಾಡುವ ಜೊತೆಗೆ ಕಂಡೀಷನ್ಸ್ ಅಪ್ಲೈ. ಸೊ ನಾವೇನು ಮಾಡ್ತೀವಿ, ಕರೆಕ್ಟಾದ ಗೈಡೆನ್ಸ್ ಕೊಡ್ತೀವಿ, ಮತ್ತು ಆದಷ್ಟು ಅವ್ರ ಜೊತೆ ಕಾಂಟ್ಯಾಕ್ಟಲ್ಲಿ ಇರ್ತೀವಿ ಪೇಷಂಟ್ ಜೊತೆ ಇಲ್ಲಿ ಬಂದು ಹೋದ ಮೇಲೆ. ಮತ್ತು ಮೆಡಿಸಿನ್ ಜೊತೆಗೆ ಆಹಾರನೂ ಇಲ್ಲಿಂದಲೇ ನಾವು ಕೊಡ್ಕೊಡ್ತೀವಿ. ನಾವು ಹೇಳೋದೇನೆಂದರೆ ಮುಖ್ಯವಾಗಿ ನಿಮಗೆ ಏನೇ ಸಮಸ್ಯೆ ಇರಲಿ, ಅದು ಏನೇ ಆರೋಗ್ಯ ಸಮಸ್ಯೆ ಇರಲಿ, ಒಂದ್ಸಲ ಬಂದು ಕನ್ಸಲ್ಟೇಷನ್ ಮಾಡಿದಾಗ, ನಿಮ್ಮ ಹಿಸ್ಟ್ರಿ ಸಂಪೂರ್ಣ ನೀವು ಡಿಸ್ಕಸ್ ಮಾಡಿದಾಗ ನಿಮ್ಗೆ ಅದು ಯಾವ ಥರ ಗುಣಮುಖ ಆಗುತ್ತೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. 99% ಇಲ್ಲಿ ಬಂದವರಿಗೆ ಸಮಸ್ಯೆಗಳು ಗುಣಮುಖವಾಗಿದೆ. ಮತ್ತು ಇಲ್ಲಿ IP ಇದಿದೆ, ಫೆಸಿಲಿಟಿ ಇದೆ, ಇಲ್ಲಿ ಇದ್ದು ಚಿಕಿತ್ಸೆ ಮಾಡ್ಬೋದು, ಇನ್ಶೂರೆನ್ಸ್ ಕವರೇಜ್ ಇದೆ, ಮತ್ತು ಪಂಚಕರ್ಮ ಟ್ರೀಟ್ಮೆಂಟ್ ಇದೆ ಇಲ್ಲಿ. ಈ ಥರ ಎಲ್ಲ ಫೆಸಿಲಿಟೀಸ್ ಕೂಡ ನಮ್ಮ ಆಸ್ಪತ್ರೆಯಲ್ಲಿದೆ.
ಒಟ್ಟು ಏನೇ ಸಮಸ್ಯೆ ಇದ್ರೂ ಇಲ್ಲಿಗೆ ಬಂದಾಗ್ಲೇ ಅವ್ರಿಗೆ ಗೊತ್ತಾಗೋದು ಅಲ್ವಾ?
ಹೌದು ಹೌದು ಹೌದು.
Thank you, thank you so much doctor. ನಮ್ಮ ತಕ್ಷಣ ಆಯುರ್ವೇದದಲ್ಲಿ ಏನೆಲ್ಲ ಕಾಯಿಲೆಗಳಿಗೆ ಟ್ರೀಟ್ಮೆಂಟ್ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಡಾಕ್ಟರ್ ಲಕ್ಷ್ಮಿ ಅವರು ಈಗ ಎಕ್ಸ್ಪ್ಲೈನ್ ಮಾಡ್ತಾರೆ. ಹಾಯ್ ಮ್ಯಾಮ್, ನಮಸ್ತೆ.
ನಮಸ್ತೆ.
ಮ್ಯಾಮ್, ಹಾಸ್ಪಿಟಲ್ ಬಗ್ಗೆ ತುಂಬ ಕೇಳಿದ್ದೀನಿ, ತುಂಬ ಕಮೆಂಟ್ಸ್ಗಳನ್ನ ನೋಡಿದ್ದೀನಿ, ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ. ಇಲ್ಲಿ ಏನೆಲ್ಲ ಕಾಯಿಲೆಗಳಿಗೆ ಟ್ರೀಟ್ಮೆಂಟ್ ಸಿಗುತ್ತೆ?
ಎಲ್ಲ ಥರದ್ದು ಕಾಯಿಲೆಗೂ ಟ್ರೀಟ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
Like PCOD, weight reduction, infertility, male and female infertility ಎರಡಕ್ಕೂ, ಲಂಬಾರ್ ಸ್ಪಾಂಡ್ಲೋಸಿಸ್, ಸರ್ವಿಕಲ್ ಸ್ಪಾಂಡ್ಲೋಸಿಸ್, ಆರ್ಥರೈಟಿಸಲ್ಲಿ ಎಲ್ಲ type, like several joints pain ಬರೋದು, ಮಂಡಿ ನೋವು, ಆಸ್ಟಿಯೋ ಆರ್ಥರೈಟಿಸ್ ಬರೋದಕ್ಕೆ, ಮತ್ತು psoriasis, eczema, all related of skin diseases, hair fall, pimples, acne, dandruff, ಇದಕ್ಕೂ ಟ್ರೀಟ್ಮೆಂಟ್ ಇದೆ.
ಹ್ಞೂ
ಒಳಗಡೆ ಡಿಟಾಕ್ಸಿಫಿಕೇಶನ್, ನಾರ್ಮಲ್ ಆಗಿ ಶರೀರ ಶುದ್ಧೀಕರಣ ಮಾಡ್ಕೊಳ್ಳೋದು, ವೆಯ್ಟ್ ರಿಡಕ್ಷನ್, ಇಂಥರ ಎಲ್ಲ ಡಿಸೀಸ್ಗೂ ಟ್ರೀಟ್ಮೆಂಟ್ ಕೊಡ್ತೀವಿ.
ಒಟ್ಟು ಏನೇ ಕಾಯಿಲೆ ಇದ್ರೂ ಅದಕ್ಕೊಂದು ಟ್ರೀಟ್ಮೆಂಟ್ ಇದೆ ಆಯುರ್ವೇದಿಕಲ್ಲಿ.
ಖಂಡಿತ ಖಂಡಿತ ಖಂಡಿತ.
Thank you, thank you so much Lakshmi ma'am. ಹೇಗೆ ಅನ್ನಿಸ್ತಿದೆ? ಎಷ್ಟೋ ಜನಗಳಿಗೆ ಎಲ್ಲೆಲ್ಲೋ ಟ್ರೀಟ್ಮೆಂಟ್ಗಳನ್ನ ತೊಗೊಂಡ್ರು ಅವ್ರಿಗೆ ಸರಿಯಾಗಿರಲ್ಲ. ಆಯುರ್ವೇದಿಕ್ ಅಂತ ಬಂದಾಗ ಇಲ್ಲಿ ಒಂದು ಟ್ರೀಟ್ಮೆಂಟನ್ನು ತೊಗೊಂಡು ಎಷ್ಟೋ ಜನ ಸರಿಯಾಗಿರೋರಿದ್ದಾರೆ. ನಾನು ಮೇಲ್ಗಡೆ ಎಲ್ಲ ನೋಡಿದೆ, ಒಂದಷ್ಟು ಜನ ಇಲ್ಲೇ ಸ್ಟೇ ಆಗಿ ಟ್ರೀಟ್ಮೆಂಟನ್ನು ತೊಗೊತಿದ್ದಾರೆ, ಇನ್ನು ಕೆಲವರು ಮನೆಯಿಂದ ಹೋಗಿ ಬಂದು ಟ್ರೀಟ್ಮೆಂಟನ್ನು ತೊಗೊಂಡಿದ್ದಾರೆ.
ಹೌದು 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 ಹೌದು.
ಹೆಂಗೆ ಅನ್ಸುತ್ತೆ ನಿಮಗೆ ಇದನ್ನೆಲ್ಲ ನೋಡುವಾಗ?
ತುಂಬ ತುಂಬ ಖುಷಿ ಆಗುತ್ತೆ. ನಮ್ದು ಇಲ್ಲಿ ತಕ್ಷಣದಲ್ಲಿ ಮೇನ್ ನಮ್ದ್ರದ್ದು ಪ್ರಿಯಾರಿಟಿ ಯುನಿಕ್ನೆಸ್ ಏನಂತ ಹೇಳಿದ್ರೆ, ತಕ್ಷಣ ಮೆಡಿಸಿನ್ಸ್ ರೆಡಿ ಮಾಡಿ ಕೊಡುವುದು. ಯಾವುದು ಮೆಡಿಸಿನ್ಸ್ ಅಲ್ಲಿನೂ ಪ್ರಿಸರ್ವೇಟಿವ್ಸ್ ಇರಲ್ಲ, and we prefer fresh medicines.
Okay, ಅಂದರೆ ನೀವು ಆಗ ಪೇಷಂಟ್ ಬಂದಾಗ ಆಗ ರೆಡಿ ಮಾಡಿ ಟ್ರೀಟ್ಮೆಂಟ್ ಮಾಡಿ.
ಹೌದು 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 ಹೌದು, ಮೆಡಿಸಿನ್ಸ್ ಮಾಡಿ ಕೊಡ್ತೀವಿ and we don't add any preservatives to the medicines.
Okay,
So fresh medicines ನಮ್ಮದು priority.
thank you so much ma'am. ಆಡಿಯನ್ಸಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ತುಂಬ ಜನ ಪೇಯ್ನು, ನೋವು, ಸೊಂಟ ನೋವು, ಮಂಡಿ ನೋವು, ತಲೆ ಕೂದಲು ಉದುರ್ತಿದೆ, ಪಿಂಪಲ್ ಆಗ್ತಿದೆ, ಬಟ್ ಎಲ್ಲೇ ಹೋದ್ರೂ ಟ್ರೀಟ್ಮೆಂಟ್ ನಂಗೆ ಸರಿ ಆಗ್ತಿಲ್ಲ ಅಂತನ್ನೋರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹೌದು. ಮೇನ್ ಆಗಿ ಡಯಟ್, ಲೈಫ್ ಸ್ಟೈಲು ಇದೇ ಮೇನ್ ಕಾರಣ ಆ ಕಾಯಿಲೆಗೆ. ಸೊ ಅದನ್ನ ಬಂದು ನಾವು ಸರಿಯಾಗಿ ಮಾಡಿಕೊಂಡು, ಸಿಸ್ಟಮ್ಯಾಟಿಕ್ ವೇಯಲ್ಲಿ ಮಾಡಿಕೊಂಡು, ಒಂದು ಕರೆಕ್ಟಾಗಿ ಡಾಕ್ಟರ್ ಹತ್ರ ಹೋಗಿ ಕನ್ಸಲ್ಟ್ ಮಾಡಿ, ಅದಾದಾಗಿ ನಾಡಿ ಪರೀಕ್ಷೆ ಮಾಡಿಕೊಂಡು, ಏನು ದೋಷ ನಮಗೆ ವಿಷೇಟ್ ಆಗಿದೆ ಅಂತ ನೋಡಿಕೊಂಡು ಅದನ್ನ ತನಕ ಟ್ರೀಟ್ಮೆಂಟ್ ಮಾಡಿದರೆ ಖಂಡಿತ ಗುಣ ಆಗುತ್ತೆ.
ಅಂದರೆ ನೀವು ಇಲ್ಲಿಗೆ ಬಂದರೆ ಕರೆಕ್ಟಾಗಿ ಎಲ್ಲಿಂದ ಎಲ್ಲಿಂದ ಸಮಸ್ಯೆ ಶುರುವಾಯಿತು ಅಂತ ಕಂಡುಹಿಡಿದು ಒಂದು ಟ್ರೀಟ್ಮೆಂಟನ್ನು ಇಲ್ಲೇ ರೆಡಿ ಮಾಡಿ ನಿಮಗೆ ಕೊಡ್ತಾರೆ.
ಹೌದು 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 ಹೌದು.
Thank you ma'am.
Thank you.
ನೀವಿಲ್ಲಿ ಬಂದರೆ 100% ಆಗಲೇ ಡಾಕ್ಟರ್ ಹೇಳ್ದಂಗೆ 99 ಭಾಗ ನಾವು ಟ್ರೀಟ್ಮೆಂಟನ್ನು ಕೊಡ್ತೀವಿ, ಅವರು ಗುಣಮುಖರಾಗ್ತಾರೆ. ಆದರೆ 1% ಏನು ಅಂತಂತಂದ್ರೆ, ಈಗ ಕೆಲವೊಂದಿಷ್ಟು ಜನ ಹೇಳ್ತಾರೆ ಇನ್ನು 1% ಏನು ಮೇಡಮ್ ಅಂದರೆ, ಇನ್ನು 1% ನಮ್ಮಲ್ಲಿರುವಂತಹ will power ಅಂತ ಹೇಳ್ಬಹುದು. ನಾವೇನಾದರೂ ಒಂದು ತಿಂತಾ ಇದ್ದೀವಿ, ಏನಾದರೂ ಒಂದು ತಗೊಳ್ತಾ ಇದ್ದೀವಿ ಅಂತಂದಾಗ ಆಗ ಜನರಿಗೆ ಡೌಟು, ಅದ್ರ ಮೇಲೆ ಒಂದು ನಂಬಿಕೆನೇ ಇರಲ್ಲ. ಫಸ್ಟು ನಂಬಿಕೆ ಇಂಪಾರ್ಟೆಂಟು. ಡಾಕ್ಟ್ರೇ ಆಗಲೇ ಹೇಳ್ದಂಗೆ ಪ್ರತಿಯೊಂದು ಕಾಯಿಲೆಗಳಿಗೂ ಇಲ್ಲಿ ಟ್ರೀಟ್ಮೆಂಟ್ ಇದೆ. ಕೆಲವೊಂದಿಷ್ಟು ಜನರನ್ನ ಇಲ್ಲೇ ಕೆಲವೊಂದಿಷ್ಟು ರೂಮ್ಗಳಿಲ್ಲಿದೆ, ಕೆಲವೊಂದಿಷ್ಟು ಪೇಷಂಟ್ಸ್ನ ಇಲ್ಲೇ ರೂಮಲ್ಲಿ ಇಟ್ಟು ಅವ್ರನ್ನ ನೋಡ್ಕೊಳ್ತಿದ್ದಾರೆ. ಇನ್ನು ಕೆಲವೊಂದಿಷ್ಟು ಜನಕ್ಕೆ ಇಲ್ಲಿರುವ ನೆಸೆಸಿಟಿ ಇರಲ್ಲ, ಮನೇಲೇ ಇದ್ಕೊಂಡು ಅವರು ಆ ಟ್ರೀಟ್ಮೆಂಟನ್ನು ತಗೋಬಹುದು. ಆಗಲೇ ನಾನು ಹೇಳ್ದಂಗೆ 14 ದಿನ ಪಥ್ಯ ಅಂತ ಏನಿದೆ, ಪ್ರತಿಯೊಂದು ಫುಡ್ಡು, ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ, ಮಧ್ಯದಲ್ಲಿ ಏನಾದ್ರು ಸ್ನ್ಯಾಕ್ಸ್, ಆ ಥರ ಟೈಮ್ ಇದ್ರೂ ಕೂಡ ಇಲ್ಲಿ ಪ್ರಿಪೇರ್ ಮಾಡಿ ನ್ಯಾಚುರಲ್ ಆಗಿ ತುಂಬ ಡಯಟ್ ಅಂತ ಏನು ಹೇಳ್ತಾರೆ ಆ ಒಂದು ಪ್ಲಾನಿಂಗಲ್ಲಿ ಇಲ್ಲಿನ ಫುಡ್ ಏನು ಕೊಡ್ತಾರೆ ಅದನ್ನು ನೀವು ಸೇವಿಸಿದ್ರೆ ನಿಮ್ಮ ಕಾಯಿಲೆ ಅರ್ಧದಷ್ಟು ಗುಣಮುಖ ಆಗುತ್ತೆ. ಹಾಗೆಯೇ ಇಷ್ಟೆಲ್ಲ ಇನ್ಫಾರ್ಮೇಶನ್ ಹೇಳಿದ್ಮೇಲೆ ಇದು ಎಲ್ಲಿ ಬರುತ್ತೆ, ಯಾವ ಲೊಕೇಶನ್ ಅಂತ ಕೇಳೋದಾದ್ರೆ Yeshwanthpur ಹಾಗೇನೆ Sandal Soap Factory, Bengaluru ಲ್ಲಿ Sandal Soap Factory metro station ಏನಿದೆ ಅದ್ರ ಕೆಳಗಡೆ ಇಳ್ಕೊಂಡಿದ ತಕ್ಷಣ ನೀವು ವಾಕಬಲ್ ಡಿಸ್ಟೆನ್ಸ್ ಅಲ್ಲೇ ಇದೆ, ನಡ್ಕೊಂಡು ನೀವು ಆರಾಮಾಗಿ ಬರಬಹುದು. ಇದ್ರ ಕಂಪ್ಲೀಟ್ ಅಡ್ರೆಸ್ ಹಾಗೆ ಕಾಂಟ್ಯಾಕ್ಟ್ ನಂಬರ್ ನಾನು ಕೆಳಗಡೆ ಹಾಕಿರ್ತೀನಿ. ನೀವು ಡಾಕ್ಟರಿಗೆ ಫೋನ್ ಮಾಡಿ ನಿಮಗೆ ಏನು ಕಾಯಿಲೆ ಇದೆ ನೀವು ಅದನ್ನು ಎಕ್ಸ್ಪ್ಲೈನ್ ಮಾಡಬಹುದು. ಇವ್ರು ಹೇಳ್ತಾರೆ ಈ ಕಾಯಿಲೆಗೆ ಇದೇ ಕಾರಣ, ಇಲ್ಲಿಂದನೇ ನಿಮಗೆ ಈ ಕಾಯಿಲೆ ಬಂದಿರೋದು, ಈ ಟ್ರೀಟ್ಮೆಂಟ್ ತಗೊಂಡ್ರೆ 100% ಗುಣಮುಖ ಆಗುತ್ತೆ. ಅಂದರೆ ಕೆಲವೊಬ್ರು ಇಲ್ಲಿದ್ದೇ ಟ್ರೀಟ್ಮೆಂಟನ್ನು ತಗೋಬೇಕು, ಇನ್ನು ಕೆಲವರು ಮನೇಲಿದ್ದು ಟ್ರೀಟ್ಮೆಂಟ್ ತಗೋಬಹುದು. ಈ ರೀತಿ ಎಷ್ಟೇ ನಿಮಗೆ ಡೌಟ್ಸ್ ಇದ್ರೂ ಕೂಡ ಕೆಳಗಡೆ ಕೊಟ್ಟಿರುವಂತಹ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ಸಾಕು, ನಿಮ್ಮ ಪ್ರತಿಯೊಂದು ಪ್ರಶ್ನೆಗೂ ಉತ್ತರ ಕೊಡ್ತಾರೆ. ನೀವು ಲಾಸ್ಟ್ ಫ್ಲೋರ್ನ ನೋಡಿರಬಹುದು, ಅದು ನೋಡ್ತಿದ್ದಂಗೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಜನ ಇಲ್ಲಿ ಟ್ರೀಟ್ಮೆಂಟಿಗೆ ಬರ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಎಷ್ಟು ಪ್ರಾಡಕ್ಟ್ಗಳನ್ನ, ಎಷ್ಟು ಆಯುರ್ವೇದಿಕ ಗಿಡಮೂಲಿಕೆಗಳನ್ನ ಒಂದು ಡಬ್ಬಿಯಲ್ಲಿ ಹಾಕಿ ಎಷ್ಟು ನೀಟಾಗಿ ಇಟ್ಟಿದ್ದಾರೆ. ಅದ್ರ ಜೊತೆಗೆ ಅಲ್ಲಿ ಒಂದಷ್ಟು ಟ್ರೀಟ್ಮೆಂಟ್ಗಳಿಗೆ ರೆಡಿ ಮಾಡ್ತಾ ಇದ್ರು. ಅವ್ರಾಗಲೇ ಹೇಳ್ದಂಗೆ ನಾವು ಆಲ್ರೆಡಿ ಪ್ರಾಡಕ್ಟನ್ನು ರೆಡಿ ಮಾಡಿ ಇಟ್ಕೊಂಡಿರ್ತೀವಿ, ಪೇಷಂಟ್ ಬಂದಿದ ತಕ್ಷಣ ಹಚ್ತೀವಿ ಅಲ್ಲ, ಒಬ್ರು ಬಂದಾಗ ಅವ್ರಿಗೇನು ಸಮಸ್ಯೆ ಇದೆ, ಅವ್ರಿಗೆ 100% ಸಮಸ್ಯೆ ಇದೆಯಾ ಅಥವಾ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಇದ್ದೀರಾ, ಇದನ್ನೆಲ್ಲ ನೋಡಿಬಿಟ್ಟು ಆಗಲೇ ಅವ್ರ ಎದುರುಗಡೆನೆ ಒಂದು ಟ್ರೀಟ್ಮೆಂಟನ್ನು ಏನೆಲ್ಲ ಅವರಿಗೆಲ್ಲ ತಯಾರಿಸಬೇಕು ಒಂದು ಪ್ರಾಡಕ್ಟನ್ನು ಅಲ್ಲೇ ತಯಾರಿಸಿ ಅವರಿಗೆ ಆ ಟ್ರೀಟ್ಮೆಂಟನ್ನು ಕೊಡ್ತೀವಿ ಅಂತ ಹೇಳಿದ್ರು. ಅದ್ರ ಜೊತೆಗೆ ನೀವು ಫುಲ್ ಮೇಲ್ಗಡೆ ಫ್ಲೋರ್ನ ನೋಡಬಹುದು ನೀವು, ಕಂಪ್ಲೀಟ್ಲಿ ಆಯುರ್ವೇದಿಕ್ ಗಿಡಗಳೆಲ್ಲ ಇದ್ದು, ನಮ್ಮನೆ ಮುಂದೆಗಳಲ್ಲೆಲ್ಲ ಆ ಗಿಡ, ಈ ಹೂವಿನ ಗಿಡ, ಆ ಫ್ಲವರ್ ಅಂತೆ, ಈ ಫ್ಲವರ್ ಅಂತೆ ಅಂತ ಕಾಣಿಸುತ್ತೆ. ಬಟ್ ಇಲ್ಲಿ ಕಂಪ್ಲೀಟಾಗಿ ಮೇಲ್ಗಡೆ ಫ್ಲೋರಿಗೆ ಹೋದರೆ ಒಂದಷ್ಟು ಗಿಡ ಮೂಲಿಕೆಗಳು, ಒಂದಷ್ಟು ಆಯುರ್ವೇದಿಕ್ ಗಿಡಗಳಂತ ಏನು ಹೇಳ್ತೀವಿ ಅದು ಕಂಪ್ಲೀಟಾಗಿ ಅಲ್ಲಿತ್ತು. ಅದನ್ನು ಕೂಡ ನೀವು ನೋಡಿದ್ರಿ. ಹಾಗೆ ಕೆಲವೊಂದಿಷ್ಟು ಬೇರ್ಗಳ ಬಗ್ಗೆ ನನಗೆ ಗೊತ್ತೇ ಇರಲಿಲ್ಲ, ದಪ್ಪ ಇರೋ ಬೇರ್ಗಳಲ್ಲೇ ಆಯುರ್ವೇದಿಕ್ ಅಂಶ ಜಾಸ್ತಿ ಇರುತ್ತೆ ಅಂತ ನಾನು ಅನ್ಕೊಂಡಿದ್ದೆ. ಅದನ್ನ ನೋಡಿದ ತಕ್ಷಣ ಡಾಕ್ಟರ್ ಹೇಳ್ದಾಗ್ಲೇ ನನಗೆ ಗೊತ್ತಾಗಿದ್ದು, ಆ ಸಣ್ಣ ಬೇರಿಂದ ಹಿಡಿದು ಅದ್ರ ಮೇಲಿರೋ ಸಿಪ್ಪೆಯಿಂದ ಹಿಡಿದು ಪ್ರತಿ ಒಂದರಲ್ಲೂ ಕೂಡ ಆಯುರ್ವೇದಿಕ್ ಅಂಶ ಜಾಸ್ತಿ ಇರುತ್ತೆ ಅಂತ ಹೇಳಿದ್ದು. ನಾನು ಆಗ್ಲೇ ಹೇಳ್ದಂಗೆ ಕೆಲವೊಬ್ಬರಿಗೆ ಇಲ್ಲೇ ಇದ್ದು ಇಲ್ಲೇ ಟ್ರೀಟ್ಮೆಂಟ್ ಅನ್ನ ತಗೊಳ್ಬೇಕಾಗಿರುತ್ತೆ, ಇನ್ನ ಕೆಲವರು ಮನೆಗೆ ಹೋಗಿ ಬಂದು ಟ್ರೀಟ್ಮೆಂಟ್ ಅನ್ನ ತಗೋಬೇಕಾಗಿರುತ್ತೆ, ತಗೋಬಹುದು, ಆ ರೀತಿನೂ ಕೂಡ ಇರುತ್ತೆ. ನೀವಾಗಲೇ ಬೆಳಗ್ಗೆ ಬೆಳಗ್ಗೆ ಬಂದಿದ ತಕ್ಷಣ ನಾನು ನೋಡಿದೆ, ಒಬ್ಬರು ಪೇಷಂಟ್ ಆಲ್ರೆಡಿ ಟ್ರೀಟ್ಮೆಂಟ್ ಅನ್ನ ತಗೊಳ್ತಾ ಇದ್ರು ಹಾಸ್ಪಿಟ್ಲ್ ಮುಂಭಾಗದಲ್ಲಿ ಕೂತ್ಕೊಂಡು. ಇದನ್ನೆಲ್ಲ ನೋಡಿದಾಗ ಅನ್ನಿಸ್ತು, ಕೆಲವೊಂದಿಷ್ಟು ಬೇರೆ ಬೇರೆ ಕಡೆ ಹೋಗಿ ನಮಗೆ ಟ್ರೀಟ್ಮೆಂಟ್ ಸರಿಯಾಗಿಲ್ಲ, ನನಗಿನ್ನೂ ಗುಣಮುಖ ಆಗಿಲ್ಲ ಅಂತಂದ್ರೆ ನೀವು ಕಣ್ಣು ಮುಚ್ಕೊಂಡು ಇಲ್ಲಿಗೆ ಬರಬಹುದು. ಓಕೆ, ಈ ವಿಡಿಯೋನ ನೀವು ನೋಡಿದ್ರಲ್ವಾ, ಇಷ್ಟೇ. ನಾನು ಹೇಳೋದು ಏನಂತಂದ್ರೆ, ಕೊನೆಯದಾಗಿ ಎಲ್ಲದ್ರ ಮೇಲೂ ನೀವು ನಂಬಿಕೆ ಇಡಬೇಕು ಅಂತಲ್ಲ, ಎಲ್ಲದ್ರ ಮೇಲೂ ನೀವು ನಂಬಿಕೆ ಇಡಬಾರ್ದು ಅಂತಲ್ಲ. ಈ ಆಯುರ್ವೇದ ಅಂತನ್ನೋದು ಇವತ್ತು ನಿನ್ನೆ ಉಟ್ಕೊಂಡಿದ್ದಲ್ಲ, ಎಲ್ಲರಿಗೂ ಗೊತ್ತು ಆಯುರ್ವೇದ ಅಂತನ್ನೋದು ತುಂಬಾ ವರ್ಷಗಳ ಹಳೇದು ಅಂತ ಹೇಳ್ಬಿಟ್ಟು ಇದೊಂದು ಹಳೆ ಪದ್ಧತಿ. ಇಲ್ಲೆಲ್ಲ ಜಿಗಣೆಗಳೆಲ್ಲ ನೋಡಿದಾಗ, ಕೆಲವೊಂದಿಷ್ಟು ಆಯುರ್ವೇದಿಕ್ ಪದಾರ್ಥಗಳನ್ನೆಲ್ಲ ನೀವು ನೋಡಿದಾಗ ನಿಮಗೆ ಅನ್ಸಿರುತ್ತೆ ಇದು ಕಂಪ್ಲೀಟ್ಲಿ ಆಯುರ್ವೇದ ಅಂತ ಹೇಳ್ಬಿಟ್ಟು. ನನ್ನ ಒಬ್ಳು ಫ್ರೆಂಡಿಗೆ ಯಾವಾಗ್ಲಾದ್ರೂ ಕಾಲ್ ಮಾಡಿ ಟೆಂಪಲ್ಗೆ ಹೋಗೋಣ ಬಾ ಅಂತಂತಂದ್ರೆ ಪೀರಿಯಡ್ಸ್ ಅಂತ ಹೇಳ್ತಾಳೆ. ನಾರ್ಮಲ್ ಆಗಿ ಅವಳಿಗೆ PCOD ಸಮಸ್ಯೆ, 15 ದಿವಸಕ್ಕೆ ಒಂದ್ಸಲ ಪೀರಿಯಡ್ಸ್ ಆಗ್ತಾ ಇರ್ತಾಳೆ. ಅವಳಿಗೆ ತುಂಬಾ ಪಾಪ ಹಿಂಸೆ ಅಂತ ಅನ್ಸುತ್ತೆ. ನಾನು ಹೇಳೋದೇನಂತಂದ್ರೆ, ಎಷ್ಟೋ ಜನಗಳಿಗೆ ಇನ್ಫಾರ್ಮೇಶನ್ಸ್ ಇರಲ್ಲ, ಎಲ್ಲೆಲ್ಲಿ ಏನೇನು ಟ್ರೀಟ್ಮೆಂಟ್ ಕೊಡ್ತಾರೆ, ಆಯುರ್ವೇದಿಕ, ಇಂಗ್ಲೀಷ್ ಮೆಡಿಸನ್, ಯಾವ ಟ್ರೀಟ್ಮೆಂಟು ಏನೂ ಗೊತ್ತಿರಲ್ಲ. ನೀವಿಲ್ಲಿ ಬಂದಿದ ತಕ್ಷಣ ಟ್ರೀಟ್ಮೆಂಟ್, ಓಕೆ ಡಾಕ್ಟರ್ ನನಗೆ ಇದಾಗಿದೆ, ನಂಗೆ ಟ್ರೀಟ್ಮೆಂಟ್ ಕೊಡಿ ಅಲ್ಲ, ಇವ್ರು ನಿಮ್ಮ ಜೊತೆ ಮಾತಾಡ್ತಾರೆ, ನಿಮಗೆ ಏನು ಕಾಯಿಲೆ ಇದೆ, ಏನು ಸಮಸ್ಯೆ ಇದೆ, ಆ ಸಮಸ್ಯೆ ಎಲ್ಲಿಂದ ಶುರುವಾಯಿತು. ನೀವು ನಾರ್ಮಲ್ ಆಗಿ ಬೇರೆ ಕಡೆ ಎಲ್ಲ ಹೋದಾಗ, ಸರ್ ನನಗೆ ಡಾಕ್ಟರ್ ನನಗೆ ಕೈ ನೋವು ಅಂತಂದಾಗ, ಓಕೆ ಇದಕ್ಕೊಂದು ಆಯಿಂಟ್ಮೆಂಟ್ ಬರ್ದಾಕಿ, ಆಯಿಂಟ್ಮೆಂಟ್ ಹಚ್ಕೊಳ್ಳಿ, ಇದೊಂದು ಬಟ್ಟೆ ಸುತ್ಕೊಳ್ಳಿ, ಸರಿಯಾಗುತ್ತೆ ಅಂತ ಕೆಲವೊಂದು ಕಡೆ ಸಜೆಸ್ಟ್ ಮಾಡ್ತಾರೆ. ಎಲ್ಲೋ ತೀರಾ ಕಡಿಮೆ, ಇದು ಇದರಿಂದನೇ ಬಂದಿದ್ದು, ಇದು ಹಿಂಗೆ ಆಗಿದ್ದು, ಇದಕ್ಕೆ ಇದನ್ನ ತಿಂದ್ರೆ ಸರಿ ಹೋಗುತ್ತೆ, ಇದು ಒಳಗಡೆಯಿಂದ ಸರಿ ಆಗುವಂಥದ್ದು ಅಂತ ಹೇಳೋದು ತುಂಬಾ ಕಡಿಮೆ. ಅದು ನಮ್ಮ ಆಯುರ್ವೇದದಲ್ಲಿರೋದು ಏನಂತಂದ್ರೆ, ನಿಮಗೆ ಏನಾದರೂ ಒಂದು ಚಿಕ್ಕದಾಗಿ ಸಮಸ್ಯೆ ಆಯ್ತು ಅಂದ್ರೂ ಕೂಡ ಎಲ್ಲಿಂದ ಶುರುವಾಯಿತು, ಯಾಕಾಗಿ ಶುರುವಾಯಿತು ಅಂತ ಹೇಳೋದೇ ನಮ್ಮ ಆಯುರ್ವೇದ. ಓಕೆ, ನನಗಿಲ್ಲಿ ಬಂದು ತುಂಬಾನೇ ಖುಷಿ ಆಯಿತು, ತುಂಬಾ ವಿಚಾರಗಳನ್ನ ತಿಳ್ಕೊಂಡೆ, ತುಂಬಾ ಗಿಡಮೂಲಿಕೆಗಳನ್ನ ಮುಟ್ಟು ನೋಡಿದೆ, ಅದ್ರ ಜೊತೆಗೆ ಬಾಯಲಾಕಿ ಕೂಡ ತಿಂದಿದ್ದು ಉಂಟು. ಸೊ ಇಷ್ಟೆಲ್ಲ ನೋಡಿದ್ಮೇಲೆ ನನಗೆ ಸಿಕ್ಕಾಪಟ್ಟೆ ಖುಷಿ ಆಗಿದ್ದು ಆಯುರ್ವೇದಿಕ್, ಯಾವುದೇ ಒಂದು ಇಂಗ್ಲೀಷ್ ಮೆಡಿಸನ್ ಇಲ್ದಲೆ ಆಯುರ್ವೇದಿಕಲ್ಲಿ ನಿಧಾನವಾಗಿ ಟ್ರೀಟ್ಮೆಂಟನ್ನು ತಗೊಂಡು ಹೆಲ್ತು, ನಮ್ಮ ಆರೋಗ್ಯನ ಸರಿ ಮಾಡ್ಕೊಳ್ಬಹುದು ಅಂತ ಹೇಳ್ಬಿಟ್ಟು ನಾನು ಅನ್ಕೊಂಡಿರೋ ಮಟ್ಟಿಗೆ ನಿಮಗೆ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ. ಅದ್ರ ಜೊತೆಗೆ ತಕ್ಷಣ ಆಯುರ್ವೇದದಲ್ಲಿ ಏನೆಲ್ಲ ಟ್ರೀಟ್ಮೆಂಟ್ಗಳು ಸಿಕ್ಕುತ್ತೆ, ಯಾವೆಲ್ಲ ಕಾಯಿಲೆಗಳಿಗೆ ಅಂತ ಹೇಳ್ಬಿಟ್ಟು ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಎಲ್ಲ ಓದ್ಕೊಳ್ಳಿ ಯಾವ್ಯಾವ ಕಾಯಿಲೆಗೆ ಟ್ರೀಟ್ಮೆಂಟ್ ಇದೆ ಅಂತ ಹೇಳ್ಬಿಟ್ಟು. ಒಂದ್ಸತಿ ನೀವು ಕಾಲ್ ಮಾಡಿ ಮಾತಾಡಿ, ನಿಮಗೆ 100% ಓಕೆ, ನಿಮಗೆ ಓಕೆ ಅಂತ ಅನ್ಸಿದ್ರೆ ನೀವು ಇಲ್ಲಿಗೆ ಬಂದು ವಿಸಿಟ್ ಮಾಡಬಹುದು. ನಮಸ್ಕಾರ.